ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಂ ಭಕ್ತಿಗೆ ಮೂಲಂ, ಬಸವಂ ಕಾಲಂಗೆ ಕಾಲನನುಪಮಶೀಲಂ, ಬಸವಂ ಜಂಗಮಲೋಲಂ, ಬಸವ ರಕ್ಷಿಪುದೆನ್ನ ಸಂಗನ ಬಸವ. ಬಸವಣ್ಣವರು ಪಾಷಂಡ ಭೂಮಿಗಳು ಸಾಮರ್ಥ್ಯವನ್ನು ಬಿತ್ತಿ ಬೆಳೆದರು ಅಂತಕ್ಕಂಥ ಮಾತನ್ನು ಕೂಡ ಪಾಲ್ಕುರಿಕೆಯ ಸೋಮನಾಥ್ ಅವರು ಹೇಳ್ತಾರೆ. ಬಸವಣ್ಣವರು ಬರೋದಕ್ಕಿಂತ ಮುಂಚೆ ಎಲ್ಲ ಪಾಷಂಡ ಭೂಮಿಯಂತೆ, ಅಂದರೆ ಸತ್ವಹೀನವಾದಂತಹ ಭೂಮಿ. ಈ ಭೂಮಿಯಲ್ಲಿ ಭಕ್ತಿಯನ್ನು ಬೆಳೆಯನ್ನು ಬೆಳೆದ್ರಂತ. ಬಸವಣ್ಣನವರ ಭಕ್ತಿ ತುಂಬ ವಿಭಿನ್ನವಾದಂಥ ಭಕ್ತಿ. ಅವರ ಭಕ್ತಿ ಭರಭರ ಭಕ್ತಿಯಾಗಿರಲಿಲ್ಲ. ಅವರು ಯಾರಿಗೋ ತೋರಿಸಲಿಕ್ಕೆ ಮಾಡಿದಂಥ ಭಕ್ತಿ ಇಲ್ಲ. ಈ ಭಕ್ತಿ ಭಕ್ತಿಯ ಮೂಲಕ ಯಾರನ್ನೋ ದಿಶಾಬೂಲ್ಗೊಳಿಸಬೇಕಂತ ಮಾಡಿದಂಥವರಲ್ಲ. ಅವರ ಭಕ್ತಿ ನಮಗೆ ನೇರ್ಪುಗೊಳಿಸುವಂತಾಗಿರುತ್ತು. ಅವರ ಭಕ್ತಿ ನಮ್ಮ ಅಂತರಂಗ ಮತ್ತು ಬಹಿರಂಗಗಳನ್ನು ಪರಿಶುದ್ಧಗೊಳಿಸುವುದಾಗಿತ್ತು. ಬಸವಣ್ಣವರು ಬರೋದಕ್ಕಿಂತ ಮುಂಚೆ ಬರೀ ಬಹಿರಂಗವಾಗಿ ತಮ್ಮ ಆಡಂಬರದ ವೇಷಗಳನ್ನು ತೊಟ್ಟು ಏನೇನೋ ಏನೇನೋ ಬನಾವಟಿಗಳನ್ನು ಮಾಡ್ತಿದ್ರು. ಆದರೆ ಬಸವಣ್ಣವರ ಬಂದ ನಂತರ ಆ ಭಕ್ತಿಗೆ ವಿಶೇಷವಾದಂತಹ ಒಂದು ಕಳೆ ಬಂತು ಅಂತ ಹೇಳಿದ್ರೆ ಅತಿಶಯೋಕ್ತಿ ಖಂಡಿತ ಆಗ್ಲಿಕ್ಕಿಲ್ಲ. ಆದರೆ ಇವತ್ತು ಏನಾಗ್ತಾ ಇದೆ? ಯಾವ ಲಿಂಗಾಯತರು ಮಠಾಧೀಶರು ಜನಸಾಮಾನ್ಯರಿಗೆ ದಾರಿ ತೋರಿಸಬೇಕಾಗಿತ್ತು, ಬಸವಣ್ಣವರ ಭಕ್ತಿ ಪಥವನ್ನು ತೋರಿಸಬೇಕಾಗಿತ್ತು, ಮತ್ತೆ ಅವರು ಕೂಡ ಅದೇ ಭಕ್ತಿಯ ಪಳುವಳಿಕೆ ಹಿಡಿದು ಹೊರಟಿದ್ದ ಹೊರಟಿದ್ದಾರಲ್ಲ ಅಂತ ನನಗೆ ನಿಜಕ್ಕೂ ನೋವಾಗ್ತದೆ. ಯಾರು ಯಾವ ಮಠಾಧೀಶ ಲಿಂಗಾಯತ ತತ್ವಗಳ ಮೇಲೆ ಮಠಾಧೀಶನಾಗಲಿಕ್ಕೆ ಸಾಧ್ಯ ಆಗಿದೆಯೋ ಅದೇ ಮಠಾಧೀಶ ಮತ್ತೆ ಹತ್ತರ ಕೂಡ ಹನ್ನೊಂದನೆಯ ಭಕ್ತಿಯ ಆ ಮಠಾಧೀಶನಾಗಲಿಕ್ಕೆ ಹೊರಟಿದ್ದಾರಲ್ಲ ಅಂತ ಅನ್ನೋದು ನಿಜಕ್ಕೂ ನೋವಿನ ಸಂಗತಿ. ಅವರನ್ನ ಬೈಬೇಕು, ಅವರನ್ನ ಟೀಕೆ ಮಾಡಬೇಕು, ಅವರನ್ನ ಟೀಕೆ ಮಾಡೋ ಮೂಲಕ ನಾನೇನೋ ಎತ್ತರಕ್ಕೆ ಇರಬೇಕು ಅನ್ನೋ ಯಾವ ಅಂಶಗಳು ನನ್ನ ತಲೆಯಲ್ಲಿಲ್ಲ. ಸಹಜವಾಗಿ ಅವರು ನಮ್ಮ ಧರ್ಮದ ಗುರುಗಳು. ನಮ್ಮ ಧರ್ಮದ ಗುರುಗಳು ನಮ್ಮ ಧರ್ಮಕ್ಕೆ ಚ್ಯುತಿ ಬಾರದಂತೆ, ಬಸವಾದಿ ಶರಣರ ವ್ಯಕ್ತಿತ್ವಕ್ಕೆ ಚ್ಯುತಿ ತಾರದಂತೆ ಬದುಕ್ರಿ ಅಂತ ಹೇಳಲಿಕ್ಕೆ ನಾನು ತುಂಬ ಅಪೇಕ್ಷೆ ಪಡ್ತೇನೆ. ಮೈಸೂರಿನ ಸುತ್ತೂರು ಮಠದ ದೇಶಿಕೇಂದ್ರ ಮಹಾಸ್ವಾಮೀಜಿಗಳು ಅವರು ಕೂಡ ಗಂಗಾ ನದಿಯಲ್ಲಿ ಮಿಂದೆದ್ರು ಬಂದರು. ಆಮೇಲೆ ಮತ್ತೊಬ್ಬರು ಹರಿಹರ ಪೀಠದ ವಚನಾನಂದ ಸ್ವಾಮೀಜಿಗಳು. ನೋಡಿ, ಹೆಸರಲ್ಲಿ ವಚನ ವಚನಾನಂದ ಇದೆ. ವಚನಗಳೇ ಬದುಕಿಗೆ ಆನಂದ. ಅವು ನಮಗೆ ಸದೃಶವನ್ನು ಕೊಡಬಲ್ಲವು, ನಮಗೆ ಒಳಿತನ್ನು ಉಂಟು ಮಾಡಬಲ್ಲವು, ನಮಗೆ ಸರಿಯಾದ ಮಾರ್ಗವನ್ನು, ವೈಜ್ಞಾನಿಕ ವೈಚಾರಿಕವಾದ ಮಾರ್ಗವನ್ನು ನಮಗೆ ತೋರಬಲ್ಲವು, ಪ್ರಾಮಾಣಿಕ ಮಾರ್ಗವನ್ನು ಅವರು ನಮಗೆ ತೋರಬಲ್ಲವು. ಆದರೆ ಆ ವಚನ ಅಂದರೆ ಈಗಾದರೆ ತಾಯಿಯ ಮಲೆಹಾಲೆ ನಂಜಾಗಿ ಕೊಲ್ಲೋಡೆ ಇನ್ನಾರಿಗೆ ದೂರುವೆನ್ನಯ್ಯ ಅಂತಗಳನ್ನ ನಾವು ಹೇಳ್ಬೋದಲ್ಲ. ಈ ವಚನದ ಜೊತೆ ಜೊತೆಗೆ ನಮ್ಮ ಜಯಮೃತ್ಯುಂಜಯ ಸ್ವಾಮೀಜಿಗಳು, ಕೂಡಲ ಸಂಗಮದ ಜಯಮೃತ್ಯು ಅವರು ಅಂತೂ ಅಲ್ಲಿ ಮಿಂದದ್ದು ನೋಡಿಲ್ಲ, ಆದರೆ ಅಲ್ಲಿ ಹೋದದ್ದು ನನಗೆ ಗೊತ್ತಾಯಿತು. ಮಿಂದಿದ್ರೆ ನನಗೇನು ತಕರಾರಿಲ್ಲ, ಆದರೆ ನೀವು ಲಿಂಗಾಯತ ಧರ್ಮವನ್ನು ಪ್ರತಿನಿಧಿಸುವಂಥ ಪ್ರತಿನಿಧಿಸುವಂಥವರು. ನೀವು ಬ್ರಹ್ಮರಾಕ್ಷಸರ ಕೈಯಿಂದ ನಮ್ಮನ್ನು ಬಿಡಿಸಿದ್ದೀರಿ. ಆ ಬ್ರಹ್ಮರಾಕ್ಷಸ ರಾಕ್ಷಸರನ್ನ ಹೊತ್ತು ಹೊತ್ತು ನಮ್ಮೆಲ್ಲ ಹೆಗಲುಗಳ ಡುಬ್ಬ ಬಿದ್ದು ಬಿದ್ದು ಜಾಳಿ ಬಿದ್ದು ಹೋಗಿದ್ವು. ಅಂಥವರ ಕಡೆಯಿಂದ ನೀವು ವಚನಾನಂದರಾಗಲಿ, ನಮ್ಮ ಕೂಡಲ ಸಂಗಮದ ಜಯಮೃತ್ಯುಂಜಯ ಸ್ವಾಮೀಜಿಗಳಾಗಲಿ, ಆ ಬ್ರಹ್ಮರಾಕ್ಷರಿಂದ ರಾಕ್ಷಸರಿಂದ ನೀವು ಬಿಡಿಸಿದ್ರಿ. ಬ್ರಹ್ಮರಾಕ್ಷಸರಿಂದ ಬಿಡಿಸಿ ಮತ್ತೊಬ್ಬ ರಾಕ್ಷಸರ ಕಡೆಗೆ ನಮ್ಮನ್ನು ಕೊಡ್ತಾ ಇದ್ದಿರಲ್ಲ. ಈ ಬಗ್ಗೆ ನೀವು ಯಾಕೆ ಆತ್ಮಾವಲೋಕನ ಮಾಡಬಾರ್ದು? ನೀರಲ್ಲೇ ಮಿಂದು ಬಂದ್ರೆ ಏನಾದರೂ ಪವಿತ್ರ ಆಗ್ಲಿಕ್ಕೆ ಸಾಧ್ಯನಾ? ಈ ಸತ್ಯ ನನಗಿಂತ ಹೆಚ್ಚಾಗಿ ನಿಮಗೆ ಗೊತ್ತಿದೆ, ಗೊತ್ತಿಲ್ಲ ಅಂತಲ್ಲ. ಸುತ್ತೂರು ಶ್ರೀಗಳಿಗಂತೂ ಗೊತ್ತೇ ಇದೆ. ಅವರ ದೇಶಿಕೇಂದ್ರ ಮಹಾಸ್ವಾಮೀಜಿಗಳು, ಹಿರಿಯ ದೇಶಿಕೇಂದ್ರ ಮಹಾಸ್ವಾಮೀಜಿಗಳು ಈ ತತ್ವಗಳು, ಈ ಚಿಂತನೆಗಳು ಜನಮಾನಸದಲ್ಲಿ ಮೂಡ್ಲಿ ಅಂತ ಅನ್ನೋ ಕಾರಣಕ್ಕಾಗಿ ಶರಣ ಸಾಹಿತ್ಯ ಪರಿಷತ್ತನ್ನು ರಚಿಸಿದವರು. ಅಲ್ಲಿ ಮೈಸೂರಿನಲ್ಲಿ ಒಂದು ಸರ್ಕಲ್ಗೆ ಬಸವಣ್ಣವರ ಮೂರ್ತಿ ಕೂಡಿಸಲಿಕ್ಕೆ ಅವರು ಕಾರಣೀಕರ್ತರಾದವರು ಆದಂಥವರು. ನಾಡಿನ ಎಲ್ಲೆಡೆ ಬಸ್ ವಚನ ಸಾಹಿತ್ಯ ಮೊಳಗಲಿ ಅನ್ನೋ ಕಾರಣಕ್ಕಾಗಿ ಕನ್ನಡ ಶರಣ ಸಾಹಿತ್ಯ ಪರಿಷತ್ತನ್ನು ಕಟ್ಟಿದವರು ಅವರು. ಅವರ ಬಳಿ ಹಿಡಿದು ಬಂದ ನೀವು ನೀವು ಕೂಡ ಒಂದು ಯಾವುದೋ ಒಂದು ನದಿಯಲ್ಲಿ ಮುಳುಗಿ ಬರ್ತೀರಿ ಅಂದಮೇಲೆ ಅದು ಕೂಡ ಸುಳ್ಳು ಹೇಳ್ತಾರೆ. ತ್ರಿವೇಣಿ ಸಂಗಮ, ತ್ರಿವೇಣಿ ಸಂಗಮ ಅಂತ ಹೇಳ್ತಾ ಇದ್ರೆ ತ್ರಿವೇಣಿ ಎಲ್ಲಿದೆ? ಅಲ್ಲಿ ಅಲ್ಲಿರೋದು ಎರಡು ನದಿ, ಸರಸ್ವತಿ ನದಿ ಇಲ್ಲಿ, ಗಂಗಾ ಮತ್ತು ಯಮುನಾ. ಸರಸ್ವತಿ ಎಲ್ಲಿದೆ? ಯಾವ ನದಿಯಲ್ಲಿ ಮಿಂದು ಬಂದ್ರೆ ಪಾಪ ಹೋಗ್ಲಿಕ್ಕೆ ಸಾಧ್ಯನಾ? ಪುಣ್ಯ ಸಿಗ್ಲಿಕ್ಕೆ ಸಾಧ್ಯನಾ? ನಿಮ್ಮನ್ನೇ ಯಾಕೆ ನಾವು ಉದ್ದೇಶಪೂರ್ವಕವಾಗಿ ಕೇಳ್ತಾ ಇದ್ದೀನಿ ಅಂದ್ರೆ, ನೀವು ನಮ್ಮ ಧರ್ಮದ ಐಕಾನ್ಗಳು, ನಮ್ಮ ಧರ್ಮದ ಪ್ರಮುಖರು. ನೀವೇ ಹೀಗಾದ್ರೆ ಏನ್ ಮಾಡ್ಬೇಕು? ತಾಯಿಯ ಮೊಲೆ ಹಲೆ ನಂಜಾಗಿ ಕೊಲ್ಲೋಡೆ ಇನ್ನಾರಿಗೆ ದೂರವೇನಯ್ಯ ಕೂಡಲ ಸಂಗಮ ದೇವ ಅಂತ ಅನ್ನುವ ರೀತಿಯಲ್ಲಿ ನೀವೇ ಹೀಗೆ ಕೆಟ್ಟು ಕೆಸರಿದ್ದು ಹೋದ್ರೆ ನಾವು ಏನ್ ಮಾಡೋದು? ಒಬ್ಬ ಪುಣ್ಯಾತ್ಮ ಹೇಳಿದ್ದಾನೆ, ಪವಿತ್ರ ಸ್ನಾನ ಮಾಡಿ ಬಂದಂಥವ್ರು ನನ್ನೊಳಗಿನ ಭಕ್ತಿ ಭಾವ ತುಂಬಿಕೊಂಡ್ಬಿಡ್ತಂತ. ಮೊದಲು ಭಕ್ತಿ ಭಾವ ಇರಲಿಲ್ಲ ಈ ಮನುಷ್ಯನಿಗೆ. ಗಂಗಾ ಮಾತೆಗೆ ಎಲ್ಲರೂ ಹೋಗಿ ಬೇಡ್ಕೊಂಡ್ರಂತೆ, ಶಾಂತಿ, ಜ್ಞಾನ, ಆರೋಗ್ಯ ಕರುಣಿಸಲಿ ಅಂತ ಅವ್ರು ಕೇಳ್ಕೊಂಡ್ರಂತ. ಶಾಂತಿ, ಜ್ಞಾನ, ಆರೋಗ್ಯ ನೀರಿನಲ್ಲಿ ಮುಳುಗಿಸಿದ್ರೆ ಸಿಗೋದಾಗಿದ್ರೆ ನಾವೆಲ್ಲರೂ ನೀರಿನಲ್ಲಿ ಮುಳುಗುವ ಕಾರ್ಯಕ್ರಮಗಳನ್ನೇ ಮಾಡೋಣ, ಯಾರು ಬೇಡ ಅಂತಾರೆ? ಕೇವಲ ಗಂಗಾ, ಯಮುನಾ, ಸರಸ್ವತಿ ನದಿಯಷ್ಟೇ ಪ್ರಮುಖ ಇಲ್ಲ. ನಮ್ಮಲ್ಲಿ ಹರಿಯುವ ಕೃಷ್ಣ, ಭೀಮೆ, ಕಾವೇರಿ ಇವು ನದಿಗಳು ಅಪವಿತ್ರನಾ? ಈ ನದಿಯಲ್ಲೂ ಆ ಕೆಲಸವನ್ನು ಮಾಡ್ಬೋದಲ್ಲ, ಅಲ್ಲಿ ಹೋಗಿ ಅದನ್ನ ಯಾಕೆ ಮಾಡ್ಬೇಕು? ಇದು ಒಂದು ತಂತ್ರ ಇದೆ. ಭಾವನಾತ್ಮಕವಾಗಿ ನಮ್ಮನ್ನ ಆ ಕಡೆ ಸೆಳೆದು ನಮ್ಮನ್ನ ನಮ್ಮನ್ನ ಬೇರೆ ದಿಕ್ಕಿಗೆ ಕರೆದುಕೊಂಡು ಹೋಗುವಂಥ ಹುನ್ನಾರಗಳಿವೆ. ಈ ರಾಜಕೀಯ ಹುನ್ನಾರಗಳನ್ನ ನಮ್ಮ ಧಾರ್ಮಿಕ ಮುಖಂಡರು ಯಾಕೆ ಮಾಡ್ತಾ ಇದ್ರೋ ಗೊತ್ತಿಲ್ಲ. ಬಸವಣ್ಣವರು ಅವತ್ತೇ ಬರೆದಿದ್ದಾರೆ, ನಿಮ್ಮ ನರಿಯದ ಕಾರಣ ಕೈಯಲ್ಲಿ ಹುಲ್ಲು. ನಿಮ್ಮ ನರಿಯದ ಕಾರಣ, ನೀವು ಯಾರು ಅಂತ ನಮಗೆ ಸರ್ ಸಂಪೂರ್ಣವಾಗಿ ಅರ್ಥ ಆಗಿಲ್ಲ, ಆ ಕಾರಣಕ್ಕಾಗಿ ಹುಲ್ಲು ಹಿಡ್ಕೊಂಡು ಓಡಾಡ್ತಾ ಇದ್ದೀವಿ. ನಿಮಗರಿಯದ ನಿಮ್ಮ ಗೆರಗದ ಕಾರಣ ಕೊರಳಲ್ಲಿ ನೆರಳು, ನಿಮಗೆ ನಾನು ಅರ್ಪಣೆಗೊಂಡಿಲ್ಲ, ನಾನು ನಿಮ್ಮ ನಿಮಗೆ ಅರ್ಪಿಸಿಲ್ಲ, ಆ ಕಾರಣಕ್ಕಾಗಿ ಕೊರಳಲ್ಲಿ ನೇಣನ್ನು ಧರಿಸಿಕೊಂಡಿದ್ದೇನೆ. ಹಿಂಡಲೇಕೋ ತೊಳೆಯಲೇಕೋ ಹಿಂಡಲೇಕೋ ತೊಳೆಯಲೇಕೋ ಮುಳುಗ್ ಮುಳುಗಿ ಮೂಗ ಹಿಡಿಯಲೇಕೋ ಮುಳು ಮುಳುಗಿ ಮೂಗ ಹಿಡಿಯಲೇಕೋ ಕೂಡಲ ಸಂಗನ ಶರಣರಲ್ಲ ಶರಣರಲ್ಲಿ ಕೂಡಲ ಸಂಗನ ಶರಣರಲ್ಲಿ ಡೋಹಾರ ಕಕ್ಕಯ್ಯ ಯಾವ ತೊರೆಯಲ್ಲಿ ಮಿಂದ ಅಂತ ಪ್ರಶ್ನೆ ಕೇಳ್ತಾರೆ ಶರಣರು. ಡೋಹಾರ ಕಕ್ಕಯ್ಯ ತಳವರ್ಗದವನು, ಕೀಳು ಕುಲದವನಂತ ಮೇಲ್ವರ್ಗದವ್ರು ಕರಿತಿದ್ರು. ಆತ ಪರಿಶುದ್ಧರಾದ, ಆತ ಯಾವ ತೊರೆಯಲ್ಲಿ ಮಿಂದಿದ್ದ ಮಾರಾಯರೇ ಅನ್ನೋ ಪ್ರಶ್ನೆಗಳ ಮೂಲಕ ನೀರಿನಿಂದ ಮುಳುಗೋದ್ರಿಂದ ಏನೂ ಪ್ರಯೋಜನ ಇಲ್ಲ ಅಂತ ಹೇಳ್ತಾರೆ. ಸುತ್ತಿ ಸುತ್ತಿ ಬಂದಡಿಲ್ಲ ಲಕ್ಷ ಗಂಗೆ ಮಿಂದಡಿಲ್ಲ, ತುತ್ತ ತುದಿಯ ಮೇರು ಗಿರಿಯ ಮುಟ್ಟಿ ಕುಗದಡಿಲ್ಲ. ನೋಡಿ, ಏನ್ ಒಂದೇ ಕೆಲಸ ಮಾಡೋರು, ಅತ್ತಲಿತ್ತ ಹರಿಯುವ ಮನವ ಚಿತ್ತದಲ್ಲಿ ನಿಲ್ಲಿಸಬಲ್ಲಡೆ ಬಚ್ಚ ಬರಿಯ ಬೆಳಗು ನೋಡ ಗುಹೇಶ್ವರ ಅಲ್ಲಮ ಪ್ರಭುಗಳು ಹೇಳಿದ್ದು ತಾನೆ. ನಿಮಗೆಲ್ಲ ಗೊತ್ತಿದೆ, ಗೊತ್ತಿದ್ರು ಈ ತರ ಮಾಡ್ತಿದ್ರಲ್ಲ. ನೀರ ಕಂಡಲ್ಲಿ ಮುಳುಗುವರಯ್ಯ, ಮರವರ ಕಂಡಲ್ಲಿ ಸುತ್ತುವರಯ್ಯ, ಬತ್ತುವ ಜಲವ ಒಣಗುವ ಮರವ ನಂಬಿದವರು ನಿಮ್ಮ ನೆತ್ತಬಲ್ಲರು ಕೂಡಲ ಸಂಗಮ ದೇವ ಅಂತ ಹೇಳಿದಾರೆ. ಇದು ನಿಮಗೆ ಗೊತ್ತಿಲ್ವಾ? ಇದು ನಿಮಗೆ ಗೊತ್ತಿದೆ. ಒಳಗೆ ತೊಳೆಯಲರಿಯದೆ ಹೊರಗೆ ತೊಳೆದು ಕುಡಿಯುತ್ತಿರ್ಪಾರಯ್ಯ ಅಂತ ಈ ಮಾತುಗಳನ್ನು ಕೂಡ ಹೇಳಿದ್ದಾರಲ್ಲ. ಮಿಂದು ದೇವರ ಪೂಜಿಸೇನೆಂಬ ಸಂದೇಹಿ ಮಾನವ ನೀ ಕೇಳ, ಮೀಯದೆ ಮೀನು ಮೀಯದೆ ಮೊಸಳೆ ಅಂತ ಸಿದ್ದರಾಮ ಶರಣರು ಕೂಡ ಹೇಳಿದ್ದಾರೆ. ಈಗೆಲ್ಲ ಇದ್ದಾಗ್ಯೂ ಕೂಡ ನೀವು ಮತ್ತೆ ಯಾವುದೋ ಒಂದು ನದಿಯಲ್ಲಿ ಧುಮುಕಿ ಹಾಕುವ ಮೂಲಕ ಜನರಿಗೆ ಆ ಕಡೆ ಭಾವನಾತ್ಮಕ ಸೆಳೆಯುವ ಮೂಲಕ ನಿಜಕ್ಕೂ ನೀವು ತತ್ವಗಳನ್ನ ಎಲ್ಲರಿಗೆ ಪಸರಿಸುವುದನ್ನು ತಡೀತಾ ಇದ್ರಿ ಅಂತ ನನಗನ್ನಿಸ್ತದೆ. ನೋಡಿ, ಈ ತತ್ವನ ನಾವು ಎಷ್ಟೋ ಸಂರಕ್ಷಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಬಸವಣ್ಣನ ಬಸವಾದಿ ಶರಣರ ವಚನಗಳಲ್ಲಿ ಆ ತಾಕತ್ತಿದೆ. ಹನ್ನೆರಡು ನೂರು ವರ್ಷಗಳ ಹಿಂದೆ ಕೂಡ, ಶತಮಾನಗಳ ಹಿಂದೆ, ಶತಶತಮಾನಗಳ ಹಿಂದೆ ಈ ತತ್ವವನ್ನು ತಡಿಲಿಕ್ಕೆ, ಈ ವಿಚಾರಗಳನ್ನ ತಡೆ ಹಿಡಲಿಕ್ಕೆ ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ಇವತ್ತಿಗೂ ಸಾಧ್ಯ ಆಗಿಲ್ಲ. ಯಾಕಂದ್ರೆ ಆ ಸತ್ವ ಆ ಆ ಸಾಹಿತ್ಯದಲ್ಲಿದೆ. ಆ ಸಾಹಿತ್ಯಕ್ಕೆ ನಮ್ ಯಾರ ಆಶ್ರಯ ಬೇಕಾಗಿಲ್ಲ, ತಂತಾನೆ ಅದು ಬೆಳಕೊಂಡು ಹೋಗ್ತದೆ. ನೋಡಿ, ಈ ತತ್ವವನ್ನ, ಈ ಚಿಂತನೆಗಳನ್ನ ಎಷ್ಟು ಹಾಳು ಮಾಡ್ಬೇಕಂತ ಪ್ರಯತ್ನ ಪಡ್ತಾರೋ ಅದಷ್ಟೇ ಮೇಲಿದ್ದು ಪುಟಿದು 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 ಬರ್ತದೆ. ಮೊನ್ನೆ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಸೇಡಂನಲ್ಲಿ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ರು. ಅವರು ಹೇಗಾದ್ರೂ ಮಾಡಿ ಬಸವಣ್ಣವರನ್ನ ವಿರೂಪಗೊಳಿಸಬೇಕು, ವಚನ ಸಾಹಿತ್ಯವನ್ನು ಹದಗೆಡಿಸಬೇಕು ರಾಷ್ಟ್ರೀಯತೆ ಹೆಸರ ಮೇಲೆ. ಬಸವಾದಿ ಶರಣರು ರಾಷ್ಟ್ರೀಯತೆಯನ್ನು ಹೇಳಿಲ್ವಾ? ಐಕ್ಯತೆಯನ್ನು ಹೇಳಿಲ್ಲ ಅವರು? ಅವರು ಅರಾಜಕ ಅರಾಜಕತೆಗೆ ಸೂಚನೆ ನೀಡಿದ್ರ? ಭಕ್ತಿ ಅಂದ್ಗಳ ಕೇವಲ ಗುಡಿಯಲ್ಲಿ ಇಟ್ಕೊಂಡು ಪೂಜೆ ಮಾಡೋದು ಭಕ್ತಿ ಅಲ್ಲ, ಕಾಯಕವೇ ಭಕ್ತಿ ಅಂತ ಹೇಳಿದ್ರು ಅವರು. ಕಾಯಕವೇ ಕೈಲಾಸ ಅಂತ ಸೂಚನೆ ಮಾಡಿದ್ರು. ಇದನ್ನ ಮರೆತು ಬೇಕಂದ್ರೆ ಅವರ ಬಸವಣ್ಣನ ವಿರೂಪಗೊಳಿಸ್ಬೇಕಂತ ಕಾರ್ಯಕ್ರಮ ಆಯೋಜನೆ ಮಾಡಿದ್ರೆ ಆ ಕಾರ್ಯಕ್ರಮ ಎಷ್ಟು ಸೂಪರ್ ಫ್ಲಾಪ್ ಆಯಿತು. ಸಾಧ್ಯ ಇಲ್ಲ. ಒಡಲೊಳಗಣ ಕಿಚ್ಚು ಒಡಲ ಸುಡುವುದಲ್ಲದೆ ನೆರೆಮನೆಯ ಸುಡುವುದು ಅಂತಕ್ಕಂಥ ಮಾತನ್ನು ಕೂಡ ಶರಣರು ಹೇಳಿದ್ದಾರೆ. ಒಡಲಲ್ಲಿ ಕಿಚ್ಚಿಟ್ಟುಕೊಂಡು ನಿಮ್ಮನ್ನ ಲಿಂಗಾಯತ ಮಠಾಧೀಶರನ್ನ ಮುಖ್ಯ ಗುರಿಯನ್ನಾಗಿಟ್ಟುಕೊಂಡು ಅವರು ಹೊರಟಿದ್ದಾರೆ. ದಯವಿಟ್ಟು ಜನಮಾನಸವನ್ನು ಅರ್ಥ ಮಾಡಿಕೊಡ್ರಿ, ಜನಸಾಮಾನ್ಯರನ್ನ ತಿಳಿರಿ. ಈಗ ಬಸವ ತತ್ವದ ಪತಾಕೆ ಎಲ್ಲ ಕಡೆ ಹಾರ್ತಾ ಇದೆ.
ಇಂಥ ಸಂದರ್ಭದಲ್ಲಿ ನೀವು ಧರ್ಮದ ಮುಖಂಡರಾಗಿ ಯಾವುದೋ ಇನ್ಯಾವುದೋ ಆಸೆ ಆಮಿಷಗಳಿಗೆ ಹೋಗೋದು ಸರಿಯಲ್ಲ ಅಂತ ನನ್ನ ಭಾವನೆ. ನೀವು ಆಸೆ ಆಮಿಷಕ್ಕೆ ಹೋಗೋರಲ್ಲ ಗುಡಿ, ಯಾಕಂದ್ರೆ ಬಸವಣ್ಣವರ ಹಿಂಬಾಲಕರು ನೀವು, ಬಸವ ತತ್ವವನ್ನು ಬಿತ್ತೋರು ನೀವು, ನಿಮಗೆ ಆಸೆ ಇರಲಿಕ್ಕೆ ಸಾಧ್ಯ ಇಲ್ಲ ಅಂತ ನಾನು ಭಾವಿಸಿದ್ದೇನೆ. ನೀವು ದಯವಿಟ್ಟು ಸ್ವಲ್ಪ ಆಲೋಚನೆ ಮಾಡಿ. ವೇದ ಮಾರ್ಗವ ಮೀರಿದ ಮಹಾವೇದಿಗಳು ಲಿಂಗವಂತರು, ಶಾಸ್ತ್ರ ಮಾರ್ಗವ ಮೀರಿದ ಮಹಾಶಾಸ್ತ್ರಜ್ಞರು ಲಿಂಗವಂತರು, ಪುರಾಣ ಮಾರ್ಗವ ಮೀರಿದ ಮಹಾಪೌರಾಣಿಕರು ಲಿಂಗವಂತರು ಅಂತಕ್ಕಂಥ ಮಾತನ್ನ ನಗೆಮಾರಿ ತಂದೆಗಳು ಅವತ್ತೇ ಹೇಳಿದ್ದಾರೆ. ಹಾಗಾಗಿ ನಗೆಮಾರಿ ತಂದೆಗಳ ಅರ್ಥ, ವಚನಗಳ ಅರ್ಥವನ್ನ ತಾವು ಅರ್ಥ ಮಾಡಿಕೊಂಡು ಅರ್ಥಪೂರ್ಣವಾಗಿ ಲಿಂಗಾಯತ ಧರ್ಮದ ಸಮಾಜವನ್ನ ನೀವು ಕಟ್ತೀರಿ ಅಂತ ಅನ್ನೋ ನಂಬಿಕೆ ನನಗೆ ಇವತ್ತು ಕೂಡ ಇದೆ. ದಯವಿಟ್ಟು ವಚನಂದ್ರೆ ಪೂಜ್ಯ ಶ್ರೀ ಸುತ್ತೂರು ಮಠದ ಶ್ರೀಗಳೇ ಹಾಗೂ ನಮ್ಮ ಕೂಡಲ ಸಂಗಮದ ಜಯಮೃತ್ಯುಂಜಯ ಸ್ವಾಮೀಜಿಗಳೇ, ನೋಡಿ ನಿಮ್ಮ ನಿಮ್ಮ ಹೆಸರಲ್ಲಿ ಜೈ ಇದೆ, ಬಸವ ಇದೆ ಮತ್ತು ಮೃತ್ಯುಂಜಯ ಇದೆ. ನೀವು ಮೃತ್ಯುವನ್ನು ಗೆದ್ದವರು, ಬಸವನ್ನು ಅಪ್ಪಿಕೊಂಡವರು, ಜಯವನ್ನು ಯಾವತ್ತಿಗೂ ಜೊತೆಯಾಗಿಟ್ಟುಕೊಂಡವರು. ನೀವು ಯಾರೇ ವಂಚನೆ ಮಾಡಿದ್ರು ನೀವು ಮಾತ್ರ ಮಾಡಬಾರ್ದು. ನೀವು ಮಾಡೋದಿಲ್ಲ ಅಂತ ಅನ್ನೋ ಖಾತ್ರಿ ನನಗಿದೆ. ವಚನ ಅಂದರು ವಚನ ಮತ್ತು ಆನಂದ ಎರಡೂ ನಮ್ಮ ಸಮಾಜಕ್ಕೆ ಬೇಕಾಗಿದೆ. ನಿಮ್ಮ ಹಿಂದಿನ ಪೂರ್ವಾಶ್ರಮನ ಅರ್ಥ ಮಾಡಿಕೊಳ್ಳಿ, ಅದನ್ನು ತಿಳ್ಕೊಂಡಾದರೂ ನಮ್ಮ ಜೊತೆಗೆ ಬನ್ನಿ ಅಂತ ಕೈ ಮುಗಿದು ನಿಮ್ಮನ್ನು ಕೇಳಿಕೊಳ್ತೇನೆ. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.